ಅಲ್ದ, ನಾವೆಲ್ಲವ ಸಣ್ಣಕ್ಕಿದ್ದಾಗ ಆ, ಅಮ್ಮಂಗೆ ಅಮ್ಮ ಅಂತ ಕರ್ದಾಗ್ತಿತ್ತು, ಅಮ್ಮನ ಅಕ್ಕಂಗೆ ದೊಡ್ಡಮ್ಮ ಅಂತ ಕರ್ದಾಗ್ತಿತ್ತು, ಚಿಕ್ಕಮ್ಮ ಅಂತ ಕರ್ದಾಗ್ತಿತ್ತು. ಈಗೆಲ್ಲ ಎಂಥದ ಮಾರಾಯ, ಮೊದಲು ಮಮ್ಮಿ ಮಮ್ಮಿ ಅಂತ ಕರಿತಿದ್ರು, ಈಗ ಮಮ್ ಮಮ್ ಶುರು ಮಾಡ್ಬಿಡುದು. ಅಲ್ಲ, ಇವು ಎಂಥದ್ದು ಹೇಳಿ? ಈಗ ದೊಡ್ಡಮ್ಮಂಗೆ ಚಿಕ್ಕಮ್ಮಂಗೆ ಎಲ್ಲ ಎಂತ ಕರಿತ್ವ? ಅವಕ್ಕೂ ಇಂಗ್ಲೀಷಾಗೆ ಕರಿಯಕತ್ತಲ್ಲ. ಥೋ ನಿನ್ನ, ಅದು ಬಂದೊಯ್ದ ಮಾರಾಯ, ನಿಂಗೆ ಗೊತ್ತಿಲ್ಲ, ಮೊನ್ನೆ ಯಾರೋ ಹೇಳ್ತಿದ್ದ, ಈಗ ದೊಡ್ಡಮ್ಮಂಗೆ ಚಿಕ್ಕಮ್ಮಂಗೂ ಇಂಗ್ಲೀಷಲ್ಲಿ ಕರೆಯೋದೇ ಬಂದು ಹೋಯ್ದಾರ. ಈಗ ನೋಡು, ಅಮ್ಮಂಗೆ ಮಮ್ಮ, ಹಾಂ, ದೊಡ್ಡಮ್ಮಂಗೆ ಮ್ಯಾಕ್ಸಿಮಮ್, ಚಿಕ್ಕಮ್ಮಂಗೆ ಮಿನಿಮಮ್. ಹಾಂ, ಈಗ ಅದು ಬಂದೊಯ್ದು. ಇನ್ನು ಮುಂದೆ ಆ, ಅಪ್ಪ ಅಮ್ಮ ಸತ್ತ ಮೇಲೆ ಆ, ಶ್ರಾದ್ದ ಮಾಡಕ್ಕೆ ಭಟ್ರು ಹೆಸರೆಂತೂ ಕೇಳ್ತರು ಅಪ್ಪಂದು ಅಮ್ಮಂದು. ಆವಾಗ ಇವಕ್ಕೆ ಡ್ಯಾಡಿ ಮಮ್ಮಿ ಹೇಳಿ ಹೆಸರು ಮರ್ತು ಹೋಗಿರ್ತು. ಆವಾಗ ಏನ್ ಮಾಡ್ತಾ ಕೇಳಿದ್ರೆ, ಆ, ಡ್ಯಾಡಿ ತೃಪ್ತಿರಸ್ತೋ, ಮಮ್ಮಿ ತೃಪ್ತಿರಸ್ತೋ ಹೇಳಿ ತಿಲೋದಕ ಬಿಡ್ತಾ. ಇನ್ನು ಅದೇ ಕಾಲವೇ ಬಂತು ನೋಡು, ಆ ಇಂಗ್ಲೀಷಿನ.